ನಟ ದರ್ಶನ್ ನಿವಾಸದ ಬಳಿ ಅಭಿಮಾನಿಯೊಬ್ಬನ ಹುಚ್ಚಾಟ ಇದು. ದರ್ಶನ್ ಆ ಮನೇಲಿ ಇರ್ತಾ ಇದ್ರು, ಅವರ ಪತ್ನಿ ಮತ್ತು ವಿನೀಶ್ ಬೇರೆ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಾರೆ ಅವರು. ಆ ದರ್ಶನ್ ಮನೆ ಹತ್ರಕ್ಕೆ ಹೋಗಿರೋದು ಓಕೆ ಆಯಿತು, ಏನೋ ಒಂದು ಅಭಿಮಾನ, ನಾವಿದ್ದೀವಿ, ನಮ್ಮ ಪ್ರೆಸೆನ್ಸ್ ಇದೆ ನಿಮ್ಮ ಮನೆ ಹತ್ರ, ನೀವು ಹೆದರಬೇಡಿ, ಎದೆಗುಂದಬೇಡಿ ಅಂತ ಇರಬಹುದು. ಓಕೆ, ಮನೆ ಹತ್ರ ಹೋಗಲಿ. ದರ್ಶನ್ ಇದ್ದಾಗಲೂ ಹೋಗಿದ್ದಾರೆ, ಇಲ್ದಾಗಲೂ ಹೋಗಿದ್ದಾರೆ. ದರ್ಶನ್ ಬದಲಿಗೆ ಅವ್ರ ಮಗ ವಿನೀಶೇ ಅನೇಕ ಅಭಿಮಾನಿಗಳಿಗೆ ಶೇಕೆಂಡ್ ಕೊಟ್ಟಿರೋದು ನೋಡಿದ್ದೀವಿ. ಈ ರೀತಿ ಇದೇ ACP Chandan ಅವರು ಅಂಥ ಸಂದರ್ಭದಲ್ಲಿ ಬಂದೋಬಸ್ತ್ಗೆ ಅಲ್ಲೇ ಇದ್ದದ್ದು ನಾವು ನೋಡಿದ್ದೀವಿ. ಈ ರೀತಿ ಇರಬೇಕಾದ್ರೆ ಇವತ್ತು ಹೋಗಿ ಆ ಫ್ಯಾನ್ ಮಾಡಿರೋ ಕೆಲಸ ನೋಡಿ, ಇಲ್ಲಿ ಮನೆಯ ಬಳಿ ನಾನು ಹೋಗಲೇಬೇಕು, ಒಳಗಡೆ ಹೋಗಬೇಕು, ಹಾಗೆ ಹೀಗೆ ಅಂತೇಳಿ ಪೊಲೀಸರ ಬಳಿ ಕಿರಿಕಿರಿ ಮಾಡಿರೋದು. ನಾನು ಹೋಗಕ್ಕೆ ಬಿಟ್ಬಿಡಿ ಅಂತ. ಎಲ್ಲಪ್ಪ ಹೋಗ್ಬಿಡ್ತೀಯ ನೀನು, ದರ್ಶನ್ ಫ್ಯಾನೇ ಆಗಿರೋ, ನಿನ್ನ ಮನೆಗೆ ಯಾರೋ ಬಂದ್ಬಿಡ್ತಾರೆ ಬಿಟ್ಬಿಡ್ತಾರ ಆ ಥರ? ಮೊದಲೇ ಅಲ್ಲಿ ಸೆಕ್ಯೂರಿಟಿ ಇಶ್ಯೂ ಬರ್ತವೆ, ದರ್ಶನ್ ಮನೆಗೆ ಹೋಗಿದ್ದಾರೆ ಅಂತ ಬರೋದು, ಅಲ್ಲೇನೋ ಗಲಾಟೆ ಆಯಿತು ಅಂತ ಹೇಳೋದು, ಪೊಲೀಸರಿಗೆ ಅದು ರಿಸ್ಕ್ ಅದು. ಈಗ ಈ ಥರ ಕಿರಿಕಿರಿ ಮಾಡ್ತಾ ಇದ್ದಂಥ ಅಭಿಮಾನಿ ಎಷ್ಟು ಹೇಳಿದ್ರೂ ಪೊಲೀಸರ ಮಾತು ಕೇಳಲಿಲ್ಲ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವ ಧಾಟಿಯಲ್ಲಿ ಈತ ಎಂಟ್ರಿ ಆಗ್ತಾ ಇದ್ದದ್ದು ಹೌದು. ಅಂಥ ಸಂದರ್ಭದಲ್ಲಿ ಪೊಲೀಸ್ ಏನು ಮಾಡಿದ್ದಾರೆ, ASI Yoga Narasayya Raju ಅವರು ಕಪಾಳಕ್ಕೆ ಹೊಡೆದಿದ್ದಾರೆ. ಕಪಾಳಕ್ಕೆ ಹೊಡಿಬಾರದು. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸೋದು ಈ ವ್ಯಕ್ತಿಗೆ ತಕ್ಕದಾದ ಕೆಲಸ ಅಲ್ಲ. ಹಾಗಂತ ಸಾರ್ವಜನಿಕವಾಗಿ ಬೀದಿಲಿ ಪೊಲೀಸರು ಯಾರನ್ನೂ ಕೂಡ ಹೊಡೆಯುವಂತಿಲ್ಲ. ಈಗ ಅವ್ರ ತಲೆ ಮೇಲೆ ನಾಳೆ ಬರುತ್ತಲ್ಲ, ಒಳಗಡೆ ಹೋಗಿ ಹೆಂಗ್ರಿ ಬಿಟ್ರಿ ನೀವು ಅಂದರೆ, ಯಾಕಪ್ಪ ಬಿಟ್ಟೆ ನೀನು ACP ಕೇಳ್ತಾರೆ, ಅವ್ರಿಗೆ DCP ಕೇಳ್ತಾರೆ, ಆನ್ಸರ್ ಮಾಡಬೇಕಲ್ಲ ಇವರು, ಇನ್ಸ್ಪೆಕ್ಟರ್ ಕೇಳ್ತಾರೆ, ಯಾರೊಬ್ರು ಕೇಳ್ತಾರಲ್ಲ, ಅವಾಗ ಆನ್ಸರ್ ಮಾಡಬೇಕಲ್ಲ ಇವರು. ಸೊ ಆ ಕಾರಣದಿಂದಾಗಿ ಆತನ ತಡೆಯುವ ಯತ್ನದಲ್ಲಿ ಸ್ವಲ್ಪ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಇದು ಹೋಗಿತ್ತು. ದರ್ಶನ್ ಇಲ್ಲದೇ ಇದ್ದರೂ ಮನೆಗೆ ಹೋಗುವಂಥ ಯತ್ನ ಮಾಡಿರೋದಕ್ಕೆ ದರ್ಶನ್ ಬರ್ತ್ಡೇ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಇತ್ತು ಅಲ್ಲಿ.